KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ರಾಜ್ಯ ದಿನಗೂಲಿ ನೌಕರರ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಎ ಎಂ ನಾಗರಾಜ್ ನಮ್ಮೊಟ್ಟಿಗಿದ್ದಾರೆ. ಸರ್, ಈ ಹಿಂದೆ ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಮೂಲಕ ತಮ್ಮ ಸಮಸ್ಯೆಗಳನ್ನು ಈ ಕ್ಷೇತ್ರದ ಶಾಸಕರಿಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ರಿ. ನಮ್ಮ ಸಂಕೇತ್ ಪೂವಯ್ಯನವರ ಮುಂದಾಳತ್ವದಲ್ಲಿ ಗೃಹ ಕಚೇರಿ ಸಿ ಎಂ ಹತ್ರ ಭೇಟಿ ಮಾಡಿ ಹಲವು ವಿಷಯಗಳನ್ನು ಮಂಡಿಸಿದ್ರಿ. ಸರ್, ಇವತ್ತು ಆ ಒಂದು ಹೋರಾಟ ಯಾವ ದಿಕ್ಕಿನಲ್ಲಿ ಸಾಗ್ತಿದೆ, ಏನಾದ್ರು ಫಲಿತಾಂಶಗಳು ಬಂದಿದೆ ಅಂತ?
ನಮ್ಮ ರಾಜ್ಯದ ಎಲ್ಲ ಕ್ಷೇಮಾಭಿವೃದ್ಧಿ ನೌಕರರ ಗಮನಕ್ಕೆ ಇವತ್ತಿನ ವಿಚಾರವಾಗಿ ಸನ್ಮಾನ್ಯ ಶ್ರೀ ಪೊನ್ನಣ್ಣನವರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ನಮ್ಮ ಸಂಘದ ರಾಜ್ಯ ಗೌರವಾಧ್ಯಕ್ಷರಾದಂಥ ಪೂವಯ್ಯ ಸಾಹೇಬ್ರನ್ನ ನಾವು ಇವತ್ತು ವೀರಾಜಪೇಟೆ ಗೃಹ ಕಚೇರಿಯಲ್ಲಿ ಭೇಟಿಯಾಗ್ತಾ ಇದ್ದೀವಿ. ನಮ್ಮ ಹಲವು ನೌಕರರು, ಜಿಲ್ಲಾ ಮುಖಂಡರುಗಳು ಈಗ ಸಾಕಷ್ಟು ಮಾಹಿತಿಗಳನ್ನು ವಾಟ್ಸಪ್ ಮುಖಾಂತರ ಕೇಳ್ತಾ ಇದ್ದಾರೆ. ನಮ್ಮ ಕ್ಷೇಮಾಭಿವೃದ್ಧಿ ನೌಕರರ ಹೋರಾಟದ ಬೆಳವಣಿಗೆ ಏನಾಗಿದೆ, ಮೊನ್ನೆ ಪೊನ್ನಣ್ಣ ಸಾಹೇಬ್ರನ್ನ ಭೇಟಿ ಮಾಡಿದ್ರ, ಪೂವಯ್ಯ ಸಾಹೇಬರು ಏನು ಹೇಳಿದ್ರು ಅನ್ನೋದು ಪ್ರತಿದಿನ ಕೂಡ ಮೆಸೇಜಲ್ಲಿ ಕಮ್ಯುನಿಕೇಷನ್ ಆಗ್ತಾಯಿದೆ. ಸರ್, ತಾವು ಹೇಳಿದಾಗೆ ಈಗಾಗಲೇ ನಮ್ಮ ಹೋರಾಟ ಒಂದು ತಿಂಗಳು ಪೂರೈಸಿದೆ. ಈ ಒಂದು ತಿಂಗಳ ಅವಧಿಯಲ್ಲಿ ನಮ್ಮ ಗೌರವಾಧ್ಯಕ್ಷರು ಹಲವು ಬಾರಿ ಪೊನ್ನಣ್ಣ ಸರ್ ಜೊತೆಗೆ ಮಾತಾಡಿ ನಾವು ಕೊಟ್ಟಂಥ ಮನವಿ ಬಗ್ಗೆ ತಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಒಂದು ಸಭೆ ಕರಿಬೇಕು ಅನ್ನೋ ವಿಚಾರವನ್ನು ಮನ್ನಣೆ ಮಾಡಿದ್ದಾರೆ. ನಾವು ಇವತ್ತು ವೀರಾಜಪೇಟೆಯಲ್ಲಿ ನಮ್ಮ ರಾಜ್ಯ ಗೌರವಾಧ್ಯಕ್ಷರ ಒಂದು ಅಧಿಕೃತ ಕಚೇರಿ ಇತ್ತು, ಅದನ್ನು ಪೊನ್ನಣ್ಣ ಸರ್ ಉದ್ಘಾಟನೆ ಮಾಡಿದ್ದಾರೆ. ನಾವು ಕೂಡ ಮಾತಾಡಿಸಿದ್ದೀವಿ. ಅವರು ಇವತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಮುಂದಿನ ಇಪ್ಪತ್ತನೇ ತಾರೀಕು ಮತ್ತೊಮ್ಮೆ ನಾವು ಬಂದು ನಮ್ಮ ರಾಜ್ಯದ ಎಲ್ಲ ಕ್ಷೇಮಾಭಿವೃದ್ಧಿ ಮುಖಂಡರುಗಳನ್ನು ಕರೆಸಿ ಭೇಟಿ ಮಾಡುವಂಥದ್ದು. ಆದಷ್ಟು ಬೇಗ ನಿವೃತ್ತ ನೌಕರರಿಗೆ ಪಿಂಚಣಿ ಸೌಲಭ್ಯ ಅತಿ ಮುಖ್ಯವಾದಂಥ ಬೇಡಿಕೆಯಾಗಿದೆ. ಏಕೆ ಅಂತಂದರೆ ನಾವು ಕಳೆದ ಹತ್ತಾರು ವರ್ಷದಿಂದ ಮನವಿ ಕೊಡ್ತಾ ಬಂದಿದ್ವಿ, ಆದರೆ ಯಾವುದೂ ಕೆಲಸ ಆಗಿರಲಿಲ್ಲ. ಮಾನ್ಯ ಪೊನ್ನಣ್ಣ ಸಾಹೇಬರು ಬಂದ ನಂತರದಲ್ಲಿ ನಮ್ಮ ನೌಕರರಿಗೆ, ನಮ್ಮ ಹೋರಾಟಕ್ಕೆ ಒಂದು ಬಲ ಬಂದಿದೆ. ನಾವು ಆದಷ್ಟು ಶೀಘ್ರದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವಂಥ ಅವಕಾಶವನ್ನು ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಮುಚ್ಚೋದಂಥ ಈ ಬೇಡಿಕೆ ಪ್ರಕರಣ ಮತ್ತೆ ಅದಕ್ಕೊಂದು ಜೀವ ಬಂದಿದೆ. ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಕ್ಷೇಮಾಭಿವೃದ್ಧಿ ನೌಕರರಿಗೆ ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಇಷ್ಟೇ. ನೌಕರರೇ, ತಾವೆಲ್ಲರೂ ಕೂಡ ಕಳೆದ ಕ್ಷೇಮಾಭಿವೃದ್ಧಿ ಅಧಿನಿಯಮ ಆದೇಶ ನಂತರದಲ್ಲಿ ಹತ್ತು ಹನ್ನೆರಡು ವರ್ಷಗಳು ಕಾದಿದ್ದೀರಿ.
ಇನ್ನು ಕೆಲವೇ ತಿಂಗಳುಗಳಲ್ಲಿ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ಬೋದು ಅನ್ನೋದು ನನ್ನ ಒಂದು ಆಶಾಭಾವನೆ ಇದೆ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಸಂಕೇತ್ ಪೂವಯ್ಯ ಸಾಹೇಬರು ನಿರಂತರವಾಗಿ ಪೊನ್ನಣ್ಣ ಸಾಹೇಬರು ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ನಾವು ಕೂಡ ಮಧ್ಯೆ ಮಧ್ಯೆ ಅವರನ್ನು ಭೇಟಿ ಮಾಡ್ತಾಯಿದ್ದೀವಿ. ನಿನ್ನೆ ದಿನ ಮತ್ತು ಇವತ್ತು ಕೂಡ ಪೂವಯ್ಯ ಸಾಹೇಬರು ಪೊನ್ನಣ್ಣ ಸಾರ್ ಗಮನಕ್ಕೆ ತೊಗೊಂಬಂದಿದ್ದಾರೆ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರದ ಒಂದು ತೀರ್ಮಾನ ಏನು ಅನ್ನೋದನ್ನು ನಿರೀಕ್ಷೆ ಮಾಡಬೇಕಾಗತ್ತೆ. ಅದಕ್ಕಾಗಿ ಒಂದು ಕಾಲಾವಕಾಶ ಬೇಕಾಗುತ್ತೆ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಅವರ ಕೆಲಸದ ಒತ್ತಡ ಜೊತೆಗೆ ಕ್ಷೇತ್ರದ ಕೆಲಸದಲ್ಲೂ ಕೂಡ ಬ್ಯುಸಿ ಇರೋದ್ರಿಂದ ನಾವು ಅವ್ರಿಗೆ ಒಂದು ಕಾಲಾವಕಾಶವನ್ನು ಕೊಟ್ಟು ಹೋರಾಟವನ್ನು ಮುಂದಿನ ದಿನಗಳಲ್ಲಿ ತೊಗೊಂಡು ಹೋಗಬೇಕಾಗತ್ತೆ. ಈ ಸಂದರ್ಭದಲ್ಲಿ ಮಾನ್ಯ ಪೂವಯ್ಯ ಸಾಹೇಬರು ಇವತ್ತು ಏನು ಕಚೇರಿ ಉದ್ಘಾಟನೆ ನಂತರದಲ್ಲಿ ಈಗ ತಮಗೂ ಕೂಡ ಒಂದೆರಡು ಮಾತುಗಳನ್ನು ತಿಳಿಸ್ತಾರೆ. ನಾವು ಹೇಳೋದು ಇಷ್ಟೇ, ನಮ್ಮ ಹೋರಾಟದ ಮೇಲೆ ನೀವೆಲ್ಲರೂ ನಂಬಿಕೆ ಇಡಬೇಕು. ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವೀರಾಜಪೇಟೆಯಲ್ಲಿ ರಾಜ್ಯ ವನ್ಯಜೀವಿ ಮಂಡಳಿ ಘಟಕಗಳ ನೌಕರರು ಒಂದು ಸಣ್ಣ ಸಮಾವೇಶ ಇದೆ. ಅವತ್ತು ನಾವು ಕೂಡ ಎಲ್ಲ ಕ್ಷೇಮಾಭಿವೃದ್ಧಿ ನೌಕರ ಮುಖಂಡರುಗಳು ವೀರಾಜಪೇಟೆಗೆ ಬಂದು ನಮ್ಮ ಪೂವಯ್ಯ ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಮನವಿಯನ್ನು ಕೊಡುವಂಥದ್ದು, ಆದಷ್ಟು ಬೇಗ ನಮ್ಮ ಕೆಲಸ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಪೊನ್ನಣ್ಣ ಸಾಹೇಬರಲ್ಲಿ ವಿನಂತಿ ಮಾಡುವ ಒಂದು ಕಾರ್ಯಕ್ರಮನ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ರಾಜ್ಯ ದಿನಗೂಲಿ ನೌಕರರ ಸಂಘದ ರಾಜ್ಯದ ಗೌರವ ಅಧ್ಯಕ್ಷರಾಗಿ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಸಂಕೇತ್ ಪೂವಯ್ಯನವರು. ಅವರು ಕೂಡ ಕೆಲವು ವಿಚಾರಗಳನ್ನು ಆ ನೌಕರರ ಸಿಬ್ಬಂದಿಗಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸರ್, ತಾವು ಆ ಒಂದು ಬೆಳವಣಿಗೆ ನಂತರ ಏನು ಹೇಳ್ಬೋದು?
ನೋಡಿ, ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಮಾನ್ಯ ಎ ಎಂ ನಾಗರಾಜ್ರವರು ಎಲ್ಲ ನಮ್ಮ ಏನು ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಾವೇನು ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅದರ ನಂತರ ನಡೆದಂಥ ಬೆಳವಣಿಗೆಗಳನ್ನೆಲ್ಲ ನಮ್ಮ ಅಧ್ಯಕ್ಷರು ಈಗಾಗಲೇ ತಮ್ಮ ಜೊತೆ ಮಾತನಾಡಿದ್ದಾರೆ. ಈಗ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಎ ಎಸ್ ಪೊನ್ನಣ್ಣನವ್ರ ಜೊತೆ ನಮ್ಮ ಅಧ್ಯಕ್ಷರು ಮತ್ತು ನಾನು, ನಮ್ಮ ಹರೀಶ್ ಅವರು ಎಲ್ಲ ನಾವು ಒಂದು ನಿಯೋಗ ನಾವು ಮಾತುಕತೆಯನ್ನು ನಡೆಸಿದ್ದೇವೆ. ಅವರು ಮುಖ್ಯಮಂತ್ರಿ ಜೊತೆ ನಮಗೆ ಒಂದು ಸಭೆ ನಡೆಸೋದಕ್ಕೆ ಅತಿ ಶೀಘ್ರದಲ್ಲಿ ಸಮಯವನ್ನು ಕೂಡ ನಿಗದಿ ಮಾಡ್ತೇನೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಮತ್ತು ಮಾನ್ಯ ಎ ಎಸ್ ಪೊನ್ನಣ್ಣನವರಿಗೆ ನಮ್ಮ ಇಲ್ಲಿ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ದಶಕಗಳಿಂದ ಕೆಲಸ ಮಾಡಿಕೊಂಡು ಬಂದಿರುವವರು ಮತ್ತು ನಿವೃತ್ತಿ ಆಗಿರ್ತಕ್ಕಂಥವರು, ಇವರೆಲ್ಲ ಸಮಸ್ಯೆಗಳು ಆಳವಾದಂಥ ಅರಿವಿಕೆ ಇರೋದ್ರಿಂದ ಇದು ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದಾಗೆ ಕೆಲವು ತಿಂಗಳಲ್ಲಿ ನಮಗೆ ಒಂದು ಶಾಶ್ವತವಾದಂಥ ಪರಿಹಾರ ಸಿಗ್ತದೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಎಲ್ಲರೂ ನಮ್ಮ ಸದಸ್ಯರುಗಳಲ್ಲಿ ಈಗ ಕೆಲಸ ಮಾಡ್ತಾ ಇರುವಂಥವರು ಮತ್ತು ನಿವೃತ್ತಿ ಆಗಿರುವಂಥವರಲ್ಲಿ ಖಂಡಿತ ಇದರ ಈ ಹೋರಾಟದಲ್ಲಿ ನಂಬಿಕೆ ಇಡ್ತಕ್ಕಂಥದ್ದು ಮತ್ತು ನಾವೇನು ಕಷ್ಟಪಟ್ಟಿದ್ದೇವೆ ಅದಕ್ಕೆ ಸರಿಯಾದಂಥ ಪ್ರತಿಫಲ ಸಿಗ್ತಕ್ಕಂಥದ್ದು ಮತ್ತು ಸರ್ಕಾರದಿಂದ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ನ್ಯಾಯ ಸಿಗ್ತಕ್ಕಂಥ ಕೆಲಸ ಪೊನ್ನಣ್ಣನವರ ನೇತೃತ್ವದಲ್ಲಿ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.